ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮೆಲ್ಲರದು ಬ್ಲಾಗ್ಸ್ ಹೆಂಗೆ ಅನಿಸ್ಲತ್ತವ? ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ಕೊಡ್ರಿ ಅಂತ ಹೇಳ್ಕೊತ ಬರ್ರಿ ಬ್ಲಾಗ ಸ್ಟಾರ್ಟ್ ಮಾಡಮ್ರತ್ತ. ಇನ್ನು ಏನೇನು ಆಗ್ತದೋ ಏನೇನು ಬಿಡ್ತದೋ ಗೊತ್ತಿಲ್ಲ. ಬಟ್ ನಮ್ಮ ಕಾಕೋರಿಗೆ ಈಗ ಆರಾಮದ ಅಂತ ನಾ ಬೆಳಗ್ಗೆ ಎದ್ರಪ್ಪೆ ಫಸ್ಟ್ ಅವರಿಗೆ ಫೋನ್ ಮಾಡಿದ, ಆಮೇಲೆ ಸಂತೋಷ್ ಅವ್ರಿಗೆ ಫೋನ್ ಮಾಡಿದ. ಸೊ ಅವ್ರಿಗೂ ಈಗ ಆರಾಮದ ಅಂತ ನೋಡಿ, ಹೌದಿಲ್ಪ? ತಾತಾಗೀಗ ಆರಾಮದ ಅಲ್ಲ? ಈಗ ಫ್ರೆಶ್ ಅಪ್ ಅದು ಆಗಿ ಮುಂದಿನ ಕಾರ್ಯಕ್ರಮ ಈಗ ಶುರು ಮಾಡಮಂತ. ಬರ್ರಿ ಬ್ಲಾಗ ಸ್ಟಾರ್ಟ್ ಮಾಡಮ್.
ಸ್ಟಾರ್ಟ್ ಮಾಡಮ್.
ನೋಡ್ರಿ, ಇಲ್ಲಿ ಹಾಲು ಗರಂ ಆಗ್ಯದ, ಇಲ್ಲಿ ಮಸ್ತನತ್ತ ಚಾಯ್ ನಡ್ದದ, ರಾತ್ರಿ ಮಾಡಿದಿನ ಸಾರದ, ಇನ್ನೂ ಸ್ವಲ್ಪ ರೈಸ್ ಅದ, ಬ್ರೆಡ್ ಖಾರಿ ಎಲ್ಲ ಇಟ್ಕೊಂಡಿವಿ. ಈಗ ಬಡ ಬಡ ಸ್ವಲ್ಪ ಚಾ ಅದು ಕುಡ್ದು ನೋಡ ಮುಂದಿನ ಕಾರ್ಯಕ್ರಮ ಮಾಡಬೇಕು. ಸ್ವಲ್ಪ ನನಗೆ ಗುಲ್ಬರ್ಗ ಹೋಗೋದ ಕೆಲಸ ಅದ, ಅದು ಎಲ್ಲ ಬಡ ಬಡ ಮುಗಿಸ್ಕೊಂಬರ್ತೀನಿ ನೋಡ್ರಿ ಈಗ.
ಅಲ್ಲಿ ನಮ್ಮ ಆಯಿ ಪೂಜೆ ಮಾಡಕತ್ತಾಳ.
ನೋಡು ಫ್ರೆಂಡ್ಸ್, ಚಿಕ್ಕು ಮತ್ತು ಅವ್ರ ತಾತ ಇಬ್ರು ಕಲ್ತ್ಗೆಸಿನ್ರಾಗ ಅಲ್ಲಿ ನೀರು ತುಂಬ್ಲತ್ತಾರ ನೋಡ್ರಿ ಈಗ ಬೋರೆಲ್ದಾಗ. ನಮ್ಮ ಊರಾಗ ನೀರಿನ ಪ್ರಾಬ್ಲಮ್ ಇಷ್ಟದ ಅಂದ್ರೆ ರೀ ಏನು ಕೇಳೇ ಬೇಡ ನೋಡ್ರಿ. ನೀರಿಂದು ಲೈಟ್ ಒಂದು ಜಗ್ಗಿ ಪ್ರಾಬ್ಲಮ್ ಅದ ನೋಡ್ರಿ. ಈಗ ನಾ ರೆಡಿ ಅಲತ್ತೀನಿ. ಭಾಳ ಜನ ಅಂತ ನೀ ಭಾಳ ಮೇಕಪ್ ಮಾಡ್ಕೋತೀನಿ ಅಂತ ಕೇಸ ನಾ ಮೇಕಪ್ ಏನು ಮಾಡ್ಕೋತೀನಿ ನೋಡ್ರಿ. ನಮ್ಮ ಮೇಕಪ್ ಭಾಳ ಅವ ರೀ ನನ್ನ ಬಲ್ಲಿ, ಹೌದಿಲ್ಲ?
ನೋಡ್ರಿ guys, ಇವ್ರು ನಮ್ಮ ಇದು ಮಮ್ಮಿದ ಮೇಕಪ್ ಕಿಟ್.
ಏನಂದ್ರ ಪಾಂಡ್ಸ್ ಪೌಡರ್ ರೀ, ಮತ್ತು ಸಿಂದೂರ್ ರೀ, ಕಾಜಲ್ ರೀ, ಮತ್ತಂದ್ರೆ ಲಿಪ್ ಬಾಮ್ ರೀ, ಮತ್ತು ಲಿಪ್ಸ್ಟಿಕ್ ರೀ, ಮತ್ತಂದ್ರೆ ಇವಾಗ ಎರಡು ಟಿಕ್ ಟಾಕ್ ರೀ. ನಾ ತಲೆ ಹಿಕ್ಕೊಂದೀಗ ನಾ ರೆಡಿ ಆಗ್ತೀನಿ ರೀ, ಹೌದಿಲ್ರಿ? ಹಾಂ, ಚಲೋ. ಇದೇ ನೋಡ್ರಿ ನನ್ನ ಮೇಕಪ್ ಕಿಟ್ ನೋಡ್ರಿ ಈಗ ಹೆಂಗದ ಚಂದ.
ಇದೊಂದ್ ಕನ್ನಡಿ.
ನಾ ಎಂಥ ಮದ್ವೆ ಇರಲಿ, ಎಂಥ ದೊಡ್ಡ ಫಂಕ್ಷನ್ ಇರಲಿ, ಏನಿರಲಿ, ಹೌದಿಲ್ಪ? ಹಾಂ.
ಯಾರ್ ಬಿ ನಮ್ ಜಾಸ್ತಿ ಯೂಸ್ ಮಾಡ್ತಾರ ಅವ್ರಿಗೆ ಇದು ಮೇಕಪ್ ಕಿಟ್ ಸಿಗ್ತದ.
ಇಷ್ಟೇ. ಮತ್ತ್ ಟಿಕ್ಲಿ. ಹಾಂ, ಟಿಕ್ಲಿ ಒಂದು ಹಚ್ಕೊತೀನಿ.
ಮಮ್ಮಿ ತಗೋನ, ಯಾರ್ ಬಿ ನಮ್ ಜಾಸ್ತಿ ಯೂಸ್ ಮಾಡ್ತಾರ ಅವ್ರಿಗೆ ಇದು ಮೇಕಪ್ ಕಿಟ್ ಫ್ರೀ.
<laughs> ಹೆಂಗಂತ ನೋಡ್ರಿ.
ಖರೆ ಬಿ.
ನೋಡ್ರಿ, ಇವತ್ತಿಂದ ಊಟ ಏನದ ಅಂತಂದ್ರ ಚಪಾತಿ ಮೂರಿ, ಮತ್ತಂದ್ರ ಬ್ಯಾಳಿ ಸಾರ, ಮತ್ತಂದ್ರ ಬಿಸಿ ಬಿಸಿ ಅನ್ನ, ಹಪ್ಪಳ, ಮತ್ತಂದ್ರ ಕಟ್ಟಿ ರೊಟ್ಟಿ, ಮತ್ತಂದ್ರ ರೈಸ್ ಅದ ನೋಡಿ. ಇದು ಇವತ್ತಿಂದು ಊಟ ಅದ ನೋಡ್ರಿ ಫ್ರೆಂಡ್ಸ್. ಈಗ ನಂದೆಲ್ಲ ಊಟ ಅದು ಎಲ್ಲ ಇತ್ತು. ಈಗ ನಾ ಈಗ ಸ್ವಲ್ಪ ಕೆಲಸದ ಗುಲ್ಬರ್ಗ ಹೋಗ್ಬರ್ಬೇಕಲ್ಲತ್ತೀನಿ. ನಮ್ಮ ಚಿಕ್ಕು ಮಿಕ್ಕೋಣ ಅವ್ರು ನಾನೇ ನನ್ನ ಮನ್ಯಾಗ ಇರ್ತಾರ, ಅವ್ರಿಗೆ ಬಿಟ್ಟು ಈಗ ಹೋಗ್ತೀನಿ. ಏ ಆಂಟಿ, ಆಂಟಿ, ನಾ ಹೊಲತ್ತೀನಿ ನೋಡು. ನಾ ಈಗ ಹೋಗ್ಬರ್ತೀನಿ. ಅದು ಬ್ಲೌಸಲ್ಲಿ ಹಾಕಿ ಹೋಗ್ತೀನಿ ನೋಡು.
ಹೋಗ್ಬರ್ರಿ.
ಆ ಹ್ಞೂ, ಬಾಯ್ ಬಾಯ್. ಈಗ ಹೋಗಂಬರ್ರಿ ಬಡ ಬಡ ಬಡ. ಊಟದ ಎಲ್ಲ ಆಗ್ಯದ. ಈಗ ಅನ್ನ ಸಾರು ಉಣ್ಣಿನಿ, ಯಾಕೋ ಸ್ವಲ್ಪ ಹೊಟ್ಟೆ ಬ್ಯಾನಿ ಆದಂಗೆ ಆಲತ್ತಿತ್ತು. ಸುಮ್ಮನ್ ಜರ ಅನ್ನ ಸಾರು ಉಂಡ ಬಡ ಬಡ ರೆಡಿ ಆಗೀನಿ. ಆಯಿಗೇನು ದವಾಖಾನೆ ತೋರ್ಸಲಕತ್ತ. ನನಗೆ ಹಿಂದಿ ಮಾತಾಡೋಕೆ ಬರಲ್ಲ ಯವ್ವ, ನಂಗೆ ಜರ ದವಾಖಾನೆ ತೋರ್ಸೋಗಲತ್ತ. ಆಯಿಗೆ ಒಂದ್ ಜರ ದವಾಖಾನೆ ತೋರಿಸಿ ನಾನು ಹೋಗ್ಬಿಡ್ತೀನಿ ನೋಡ್ರಿ. ನೋಡ್ರಿ, ನಮ್ಮ ಊರು ವೀರಭದ್ರೇಶ್ವರ ಗುಡಿ ಇಲ್ಲಿನ ಇಲ್ಲೆಲ್ಲ ಇಟ್ಟಾರ ನೋಡ್ರಿ ಕಂಬಗಳೆಲ್ಲ. ಇಲ್ಲಿ ನೋಡಿ, ನಮ್ಮ ಚಿಕ್ಕೋಣ ಮಿಕ್ಕೋಣ ತೇರ. ಇಲ್ಲಿ ನಮ್ಮ ಅಣ್ಣ ಹೊಂಟಾನ, ಇಲ್ಲಿ ನಮ್ಮ ಅಣ್ಣ ಹೊಂಟಾನ ನೋಡ್ರಿ ಫ್ರೆಂಡ್ಸ್.
ಈಗ ಆ ಆಯಿಗೆ ಈಗ ದವಾಖಾನಿ ತೋರಿಸಿ ಒಳಗ. ಇಲ್ಲ, ಈಗ ನಾ ಆ ಕಡೆ ಹೋಲಕತ್ತೀನಿ ಈಗ. ಚೌಡಾಪುರಕ್ಕೆ ಹೋಲತ್ತೀನಿ ಈಗ, ಕೆಲಸದ ಗುಲ್ಬರ್ಗಕ್ಕೆ ಹೋಗೋದದ. ಅಲ್ಲಿ ಚಿಕ್ಕೋಣ ಮಿಕ್ಕೋಣ ಕಬ್ಬಿನ ಹಾಲು ಕುಡ್ಲಿಕತ್ತಾರ ನೋಡ್ರ. दो ग्लास देना, दो ग्लास दोनों को एक एक. पियो, वहीं वहीं खड़ा होके पी. खांसी हो रही है, हाथ पैर में दर्द हो रहा है, बुखार आ रहा है, ये सब चीजें हो रहा है. ಆಯಿಗೆ ಆರಾಮಿಲ್ಲ ನೋಡಿ, ದವಾಖಾನಿ ಬಂದೀವ್ರಿ ನಾವು.
ಈಗ ನೋಡ್ರಿ ಗಾಯ್ಸ್, ನಾವು ನಮ್ಮ ಮಾಸಿ ಮನೆಗೆ ಹೊಂತೀವಿ. ಮಮ್ಮಿ ಅಂತ ಗುಲ್ಬರ್ಗ.
ಹೆಂಗ್ ಮಾಡ್ತಾರ ನೋಡ್ರಿ ಅವ. ನಾನ್ ನೋಡ್ರಿ ಈಗ ಚೌಡಾಪುರ ಬಸ್ ಸ್ಟ್ಯಾಂಡ್ದಾಗ ಇದೀನಿ. ಚಿಕ್ಕು ಮಿಕ್ಕು ಪಟ ಪಟ ಅಲ್ಲೇ ಹೊರಗೆ ನಿಂತೆ ಬಿಟ್ಗೆಸೇನ್ರ ಹಂಗೆ ಓಡ್ ಬಂದಿ ನೋಡ್ರಿ. ಮತ್ತು ಆಮೇಲೆ ಬಕ್ಕು ಬಿಸಲ ಇತ್ತು, ಕತ್ತಲ ಇತ್ತು ಬಿಡ್ತದೆ ಮನೆಗೆ ಬರಬೇಕಂತ. ಸೊ ಅವ್ರಿಬ್ಬರಿಗೆ ಅಣ್ಣದವ್ರಿಗೆ ಬಿಟ್ಟು ಈಗ ಪಟ ಪಟ ಓಡ್ ಬಂದಿ ನೋಡ್ರಿ. ಈಗ ಬಸ್ ಸ್ಟ್ಯಾಂಡ್ದಾಗ ಇದ್ದೀನಿ ನೋಡಮ್ರಿ. ಈಗ ಬಸ್ ಬಂತಂದ್ರೆ ಪಟ ಪಟ ಈಗ ಹೋಗಿ ಬರ್ಬೇಕು ನೋಡಿ, ಗುಲ್ಬರ್ಗ ಕೆಲಸ ಅದ ಸ್ವಲ್ಪ. ನೋಡ್ರಿ, ಈಗ ನಾ ಬಸ್ನಾಗ ಇದ್ದೀನಿ. ಐತಿ ಈಗ ಹೈಕೋರ್ಟ್ ಹೊಂಟದ. ಸೊ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ ಅದ ನೋಡ್ರಿ, ಈಗ ಇಳಿಬೇಕು ಈಗ. ಏನೇನು ತರ್ತೀನೋ ಏನೇನು ಮಾಡ್ತೀನೋ ಗೊತ್ತಿಲ್ಲ, ಬಟ್ ಜಗ್ಗಿ ಶಾಪಿಂಗರೇ ಮಾಡೋದದ. ನೋಡಮ್ರಿ ಏನೇನು ಆಗ್ತದೆ ಏನೋ ಗೊತ್ತಿಲ್ಲ. ಬಸ್ನಾಗರೇ ಕುಂತೀನಿ ಈಗ ನಾ. ಮುಚ್ಕೋ, ಒಳಗಿಟ್ಕೋ ಇನ್ನೊಂದು ಸ್ವಲ್ಪ. ಹೇಳು. ನೀ ಅಲ್ಲೇ ಕುಂತು ನಾಟಕ ಮಾಡ್ಕೋತ, ನೀ ಅಲ್ಲೇ ಕುಂದರು. ನೀ ಅಂದಿದ್ದು ಏನೂ ಕೇಳಿಸಲ್ಲಾಗ್ಯದ ನನಗೆ. ನೀ ಅಂದಿದ್ದು ಏನೇನು ಕೇಳಿಸಲ್ಲಾಗ್ಯದ. ಏನು ನ್ಯೂಸ್ ಹೊಂಟದ? ನಾ ಏನೂ ನೋಡಲ್ಲ, ನೀನೇ ನೋಡು. ನಿನಗೆ ಭಾಳ ಅವಶ್ಯಕತೆ ಇದೆ ನೋಡೋದು, ನೀನೇ ನೋಡು.
ಯಾರೋ ಹೆಂಡತಿ ಗಂಡಗ ಬುಕ್ಕುಟ ಏನ.
ಹೆಂಡತಿ ಮಾತು ಕೇಳಾರ ಗಂಡಗ ಹೆಂಡತಿನೂ ಮರ್ಡರ್ ಮಾಡ್ಯಾಳ ಅಂತ ಇಲ್ಲಿ TV9ದಾಗ ಹೊಂಟದ. ಅದು ಹೆಂಗದ? ಏನಲ್ಲತ್ತದಂದಿ?
ಯಾಕಲ್ ತೊಂದ್ರ ಕಾಫಿ ಕೊಡ್ಲಿತ್ತಿದೇನು? ಪೂರಾ ಮಾರಿ ಪೂರಾ ಹಿಂಗೆ ಕಚ್ ಕಚ್ ಹೊಂಟದ. ಚಂದರ ಚಂದರ ಚಂದರ, ನಮ್ಮ ನಾದ್ನಿದವ್ರು ಎಲ್ಲರೂ ಚಂದರ. ಯಾಕಲ್ ತೊಂದರ್? ಓಕೆ, ಬಾಯ್.
ಈಗ ಮತ್ತೆ ರೊಕ್ಕ ಹಾಕಂದ್ರೆ ಹಾಕ್ತೀನಿ ಅವ್ರಿಗೆ, ಮತ್ತೆ ಸಾಮಾನು ಇಸ್ಕೊಡ್ಬೇಕು.
ಹಾಕು ಹಾಕು ಹಾಕು, ರೊಕ್ಕ ಹಾಕು. ನೋಡ್ರಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಮನೆಗೆ ಬಂದೀನಿ ರೀ. ಸೊ ಇಲ್ಲೇ ಒಬ್ಬರು ಅವ್ರ ಅಪಾರ್ಟ್ಮೆಂಟ್ದಾಗೆ ಬಾಜು ಮನೆದಾಗೆ ಒಬ್ಬರು ಅಕ್ಕಾರ, ಅವ್ರು ಭಾರಿ ಮಸ್ತ್ ಪಾರ್ಲರ್ ಕೋರ್ಸ್ ಮಾಡ್ಯಾರಂತ. ಸೊ ನನ್ನ ಥ್ರೆಡಿಂಗ್ ಎಷ್ಟೊಂದು ಮಾಡ್ಯಾರ ನೋಡ್ರಿ, ನಂಗರೆ ಭಾಳ ಇಷ್ಟ ಆಗ್ಯದ. ಡೆಲ್ಲಿದಾಗ ಹೆಂಗೆ ಮಾಡಿಸ್ಕೋತೀನಲ್ಲ, ಸೊ ಹಾಗೆ ಅನಿಸ್ಲತ್ತದ ನನಗೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ಆ್ಯಂಡ್ ಈಗ ನಾ ವ್ಯಾಕ್ಸಿಂಗ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಸ್ಕೋಬೇಕಂತ ಅಲ್ಲತ್ತೀನಿ. ಸಿಸ್ಟರ್ ಮದ್ವೆ ಅದ. ಸೊ ನೋಡಮ್ರಿ ಏನೇನು ಆಗ್ತದ ಏನೇನು ಬಿಡ್ತದ ಗೊತ್ತಿಲ್ಲ. ನನ್ನ ಐಬ್ರೋ ಚಂದ ಅನಿಸ್ಲತ್ತಾವಲ್ರಿ. ಊಸ್ ಕೇಳ್ಸಿ ಉತ್ತರ ಪಿಸತ್ತು ಕೂ ಕರೇಚಿ ಯಾವಸ್ತೋನ್ ಕರೇನಾ? ಹಾಂ, ಊತೋನು ಕೇರಿ ಮಾ ಗದೇಡಿ. ನೋಡ್ರಿ ಫ್ರೆಂಡ್ಸ್, ನಾನು ನಮ್ಮ ಫ್ರೆಂಡಿಗೆ ಮನೆಗೆ ಬಂದೇನಂತ ಅನ್ಲಿಲ್ರಿ, ಬಟ್ ಅವ್ರಿಗೆ ಫೇಸ್ ತೋರ್ಸಪ್ಲಿಲ್ಲ, ಇನ್ನು ಯಾವಾಗರೇ ತೋರಿಸ್ತೀನಿ. ಇದು ಜಿಂಗಿ ಪಲ್ಯ ಮಾಡ್ಯಾರ ನೋಡಿ, ನನ್ನ ಫೇವ್ರೇಟ್ ಅನ್ನ ಅದು ಮಾಡ್ಯಾರ. ಮಾನ್ಕೆ ಶ್ರೀಕರ್ಣಿ ಮತ್ತಂದ್ರೆ ಬ್ಯಾಳಿ, ಚಪಾತಿ, ರೊಟ್ಟಿ, ರೈಸ್ ಎಲ್ಲ. ಈಗ ಜಸ್ಟ್ ನಾ ಬಂದ ಬಳಕೆ ನಾ ಥ್ರೆಡಿಂಗ್ ವ್ಯಾಕ್ಸಿಂಗ್ ಮಾಡ್ಸತ್ತಾನ ಈಗ ಇಷ್ಟೆಲ್ಲ ಮಾಡ್ಯಾರ ನೋಡ್ರಿ ನನ್ನ ಸಲುವಾಗಿ ಅಡಿಗೆ. Thank you ಅಕ್ಕ. ನೋಡ್ರಿ, ಈಗ ನಮ್ಮ ಫ್ರೆಂಡ್ ಅವ್ರ ಮನೆ ನಿಂತೀಗ ಬಸ್ ಸ್ಟ್ಯಾಂಡಿಗೆ ಹೋಗ್ಲಕತ್ತೀನಿ. ನಮ್ದೆಲ್ಲ ಮುಗೀತು, ವ್ಯಾಕ್ಸಿಂಗ್, ಥ್ರೆಡಿಂಗ್, ಕ್ಲೀನಿಂಗ್ ಏನೇನು ಇರಬೇಕು ಅವೆಲ್ಲ ಮುಗ್ದವ. ಈಗ ಅಂದ್ರೆ ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ಲಕತ್ತೀನಿ ರೀ. ಅಲ್ಲೊಂದು ಸ್ವಲ್ಪ ಸಾಮಾನು ತಗೋ ಮೆಡಿಕಲ್ದಾಗ ಅವೆಲ್ಲ ತೊಗೊಂಡು ಮಾಡಿ ಈಗ ವಾಪಸ್ ಊರಿಗೆ ಹೋಗ್ಬೇಕು ನೋಡ್ರಿ. ಚೋಡಾಪುರ್ಗೆ ಹೋಗ್ಬೇಕು, ಕಾಕೋರ್ ಮನೆಗೆ ಹೋಗ್ಬೇಕು. ಅಲ್ಲಿ ಇನ್ನೊಂದು ಸ್ವಲ್ಪ ಸಣ್ಣದ ಫಂಕ್ಷನ್ ಅದ, ಅದು ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋಗ್ಬೇಕು ನೋಡ್ರಿ. ನೋಡಮ್ರಿ, ಇನ್ನ ಅದ್ರ ನಡು ಏನೇನು ಆಗ್ತದ ಅದು ನನಗೆ ಗೊತ್ತಿಲ್ಲ. ನೋಡಮ್ರಿ ಏನೇನು ಆಗ್ತದ. ನೋಡ್ರಿ, ಕಣ್ಣಿ ಮಾರ್ಕೆಟ್ ಅದ ನೋಡ್ರಿ ಇದು, ಗುಲ್ಬರ್ಗ ಕಣ್ಣಿ ಮಾರ್ಕೆಟ್. ಇಲ್ಲೆಲ್ಲ ಈಗ ಸಾಮಾನ್ ತಗೊಂಡ್ ಬರ್ಲಕತ್ತಾರಿ ಎಲ್ಲ ಮಾರಕ್ ತರಕಾರಿಗಳಿಗೆ.
ನೋಡ್ರಿ, ನಾ ಇಲ್ಲಿ ಅಪೋಲೋ ಮೆಡಿಕಲ್ ಬಂದೀನಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಿದೊಂದು ಅಪೋಲೋ ಮೆಡಿಕಲ್ ಅಂತದಲ್ರಿ, ಇಲ್ಲಿ ಹಾಸ್ಪಿಟಲ್ ಬಾಜು. ಸ್ವಲ್ಪ ಸಾಮಾನು ತಗೋದು ಬಂದೀನಿ, ಬಟ್ ಏನೂ ಸಿಗಲೇ ಆಗ್ಯದ. ಕೆಲವೊಂದು ಶಾಂಪೂ ತಗೋಬೋದು, ಅವೈಲೇಬಲೇ ಇಲ್ಲಲ್ಲತ್ತಾರ ಅಣ್ಣ. ನೋಡಮ್ರಿ ನಾ ಏನಾಗ್ತದೆ. ನಾ ಮಾರ್ಕೆಟ್ದಾಗ ಬಂದಿದ್ದ ಪಲ್ಲವಿಗೋಸ್ಕರ ಶಾಂಪೂ ತಗೋ ಸಲುವಾಗ. ನಮ್ಮ ತಂಗಿದ 2000 ರೂಪಾಯಿ ಶಾಂಪೂ ತಗೋದ್ರೆ ಯಾಕಂದ್ರೆ ಮತ್ತೆ ಇನ್ನ ಈ ಕಡೆ ತರ್ಬೂಜ್ ಇದ್ದು ಪಟ ಪಟ ತಗೊಂಡು ಈಗ ಮನೆಗೆ ಹೊಲತ್ತಿ ನೋಡ್ರಿ. ಇಲ್ಲಿಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಬಂದಿ ನೋಡ್ರಿ, ಬಟ್ ಬಸ್ಸೇ ಇಲ್ಲ ನೋಡ್ರಿ. ಈಗ ಅಫ್ಜಲ್ಪುರ್ ಬಸ್ಸು ಎಲ್ಲ ಫುಲ್ ಪ್ಯಾಕ್ ಆಗಿ ಎಲ್ಲ ಹೋಗ್ಬಿಟ್ಟವ. ಇಲ್ಲೇ ಕುಂತಿ ನೋಡಿ. ಆಲ್ರೆಡಿ ಟೈಮ್ 7:30 ಆಗ್ಯದ. ಇನ್ನ ಮನೆಗೆ ಹೋಗೋಕಿನ ಎಷ್ಟು ಟೈಮ್ ಆಗ್ತದೋ ಏನೋ, ಏನು ಸುದ್ದಿಯೋ ಗೊತ್ತಿಲ್ಲ. ಎಲ್ಲ ಸಾಮಾನುಗಳು ಇಟ್ಕೊಂಡು ಕಿಸಿಂದ ಕುಂತೀನಿ ನೋಡ್ರಿ ಇಷ್ಟು. ಈಗ ಹಣ್ಣು ಪಿಣ್ಣ, ಸೀರೆ, ಬಟ್ಟಿ, ಶಾಂಪೂ ಎಲ್ಲ ಹಿಡ್ಕೊಂಡು ಕಿಸಿಂದ ಕುಂತೀನಿ. ತಲೆ ಖರಾಬ್ ಆಲತ್ತದ. ಪಾರ್ವತ್ ಫೋನ್ ಹೊಂಟದ ಮನೆ ನೀ, ಜಲ್ದಿ ಬಾ ಮಮ್ಮಿ, ಜಲ್ದಿ ಬಾ ಮಮ್ಮಿ ಅಂತ. ಇವತ್ತು ಇಡೀ ದಿನ ನಂದು ವೇಸ್ಟ್ ಆದಂಗೆ ಆಯ್ತು ನೋಡ್ರಿ, ಫುಲ್ ಡೇ. ಎಷ್ಟೊತ್ತನ ಐತ್ರಿ, ಒಂದು ಬಸ್ ಬಂದಿತ್ತು, ಅದನ್ನು ಫುಲ್ ತುಂಬ ತುಂಬ ಹೋಗ್ಯದ ಅಂತ ಕೇಸಿ ನಿಂತೀವಿ. ಎಷ್ಟು ಜನ ನಿಂತಾರ, ಫುಲ್ ಅಂದ್ರೆ ಫುಲ್ ಇಲ್ಲಿ ಜನನೇ ಜನ ನಿಂತಾರ ನೋಡ್ರಿ. ಈಗ ಎಲ್ಲರೂ ಹೋಗೋರಿದ್ದೀವಿ, ಬಟ್ ಬಸ್ಸೇ ಇಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗದ ನೋಡ್ರಿ ನಮ್ಮ ಫ್ರೆಂಡ್ಸ್ಗಳು, ನಮ್ಮ ಲಿಟಲ್ ಸಬ್ಸ್ಕ್ರೈಬರ್ಗಳು ನೋಡ್ರಿ ಇವ್ರೆಲ್ಲರೀಗ. ಅವ್ರ ಮಮ್ಮಿದವ್ರ ಆ ಕಡೆ ಅರ ರೀ, ಬಟ್ ಅವ್ರ ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ, ಸೊ ಅವ್ರಿಗೆ ತಗೋಲಾಗೀನಿ. ಹಾಯ್ ಮಾಡ್ರಿ ಇಬ್ರು, ಹಾಯ್ ಮಾಡ್ರಿ. ಹಾಯ್. ಎಷ್ಟು ಕ್ಯೂಟ್ ಅರಲ್ರಿ ಹುಡುಗಿಯರು. ನಮ್ಮ ಚಿಕ್ಕು ಮಿಕ್ಕು ವಿಡಿಯೋ ನೋಡಿದ್ರೆ ಭಾಳ ಖುಷಿ ಆಗ್ತಾರೆ. ಸೊ ಎಷ್ಟು ಚಂದ ಕ್ಯೂಟ್ ಕ್ಯೂಟ್ ಅರಲ್ರಿ ಹುಡುಗಿಯರು. ನಾವು ಇವ್ರೆಲ್ಲರೂ ಕಲ್ತು ಚೌಡಾಪುರೇ ಹೋಗ್ಲಾಕತ್ತೀವಿ ನೋಡ್ರಿ. ಬಸ್ ಫುಲ್ ಅಂದ್ರೆ ಫುಲ್ ತುಂಬ ಬಿಟ್ಟದ್ರಿ ನಮ್ಮ ಬಸ್ ರೀ. ನೋಡ್ರಿ, 9 ಗಂಟೆ ಅಲ್ಲತ್ತ ಈಗ ನಾವು ಚೌಡಾಪುರ್ ಬಂದೇವ್ ನೋಡ್ರಿ. ಫುಲ್ ಸುನ್ಸಾನ್ ಆಗ್ಬಿಟ್ಟದ ನೋಡ್ರಿ ಪೂರಾ. ಈಗ ಬಂದೀನಿ, ಈಗ ಪಟ ಪಟ ನಮ್ಮ ಕಾಕೋರ್ ಮನಿಗೆ ಹೋಗಿ ಚಿಕ್ಕು ಮಿಕ್ಕು ಕರ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋಗ್ಬೇಕು ನೋಡ್ರಿ. ಫುಲ್ ಟೆನ್ಷನ್ ಅದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತ್ ಪಾರ್ಟಿ ನಡ್ದದ ನೋಡ್ರಿ, ಸೂಪರ್ ಪಾರ್ಟಿ ಇಲ್ಲಿ ನೋಡ್ರಿ. ಈಗ ಎಲ್ಲ ಪ್ಯಾಕಿಂಗ್ ನಡ್ದದ. ನಮ್ಮ ಸಿಸ್ಟರ್ ಸಲುವಾಗಿ ಏನೇನ್ ಸ್ವೀಟ್ ಎಲ್ಲ ಮಾಡ್ಸ್ಯಾರ ನೋಡ್ರಿ, ಅವೆಲ್ಲ ನಿಮ್ಗೆ ಈಗತ್ತೆ ತೋರಿಸ್ತೀನಿ ಅಂತ. ಫಿಲಾಲ್ ಒಂದ್ ಲಡ್ಡು ತಗೋರಿ. ನಮ್ಮ ತಂಗಿ ಮದ್ವಿ ಎಕ್ದಮ್ ಬೆಸ್ಟ್ ಅಲ್ಲಿ, ಸ್ವೀಟ್ ಸ್ವೀಟ್ ಆಗಿ ಒಳ್ಳೇದಾಲಿ. ಅವ್ರಿಗೆ ಇಬ್ಬರಿಗೆ, ಹುಡುಗ ಹುಡುಗಿಗೆ ಆಶೀರ್ವಾದ ಮಾಡ್ರಿ. ಸಮಸ್ತ ನಾಡಿನ ಜನತೆಗೆ ಲಡ್ಡು ತಿನ್ನಿಸ್ಲತ್ತೀನಿ, ಎಲ್ಲರೂ ಲಡ್ಡು ತಿನ್ರಿ. ನಾ ಟೇಸ್ಟ್ ತಗೊಡ್ತೀನಿ ಅಂದರಿ. ರವಾ ದುಂಡಿ ಅದ, ಸೂಪರ್ ಅದ ನೋಡ್ರಿ. ಉಳ್ಕಿದೆಲ್ಲ ಮೆಟೀರಿಯಲ್ನು ತೋರಿಸ್ತೀನಿ ರೀ ಜರ. ಮತ್ತೆ ಅಕ್ಕಿ ಕರ್ಕೊಂಡು ಜರ ಬೇಕ್ರಿಗೆ ಹೋಗಿ ಬರ್ತೀನಿ ರೀ. ನೋಡ್ರಿ, ಬೇಕ್ರಿ ಬಂದೀವಿ ನಾನು ನಮ್ಮ ತಂಗಿ. ಯಾಕಂದ್ರೆ ಇಬ್ಬರಿಗೆ ಭಾಳ ಹಶು ಆಗ್ಯದ, ಅದಕ್ಕೆ ಇಬ್ರು ಪಾಪ್ಸ್ ತಿನ್ಲಕ್ ಬಂದ್ವಿ ನೋಡ್ರಿ. ಯಾರ್ಯಾರು ಬರ್ತೀರಿ ಬರ್ರಿ ಎಲ್ಲರೂ. ನೋಡ್ರಿ, ತಂಗಿ ಮದುವೆ ಸ್ವಲ್ಪ ಎಂಜಾಯ್ ಮಾಡ್ಬೇಕಲ್ಲ. ಆಮೇಲೆ ಡೆಲ್ಲಿಗೆ ಹೋಗ್ಬೇಕು, ಅದೇ ಬೋರಿಂಗ್ ಲೈಫ್, ಅದೇ ಮನಿ, ಅದೇ ಸ್ಕೂಲ್, ಅದೇ ಗಂಡ, ಅದೇ ಮಕ್ಕಳು, ಅದೇ ಲೈಫ್, ಅದೇ ಟ್ಯೂಷನ್, ಅದೇ ನಡೀತದ್ರಿ ಡೆಲ್ಲಿದಾಗ. ಇಲ್ಲಿ ಬಂದ್ರೆ ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ತೀವಿ ನೋಡ್ರಿ ನಾವು ಗುಲ್ಬರ್ಗ ಬಂದಂದ್ರೆ. ಸೊ ಈಗ ನಾ ನಮ್ಮ ತಂಗಿ ಇಬ್ರು ಬೇಕ್ರಿ ಬಂದ್ವಿ, ಸ್ವಲ್ಪ ಸಾಮಾನ್ ತಗೋ, ಮನಿ ಸಾಮಾನು ಅವೆಲ್ಲ ತಗೊಂಡು ಈಗ ಹೋಗ್ತೀವಿ ನೋಡಿ ಫ್ರೆಂಡ್ಸ್. ಎಲ್ಲ ಸಾಮಾನ್ಗಳು ತೊಲತ್ತೀನಿ ಒಂದಿಷ್ಟು ನಮ್ಮ ಮನೆಗೆ ಒಯ್ಲಕ. ಅಣ್ಣ ನನಗೆ ಎಲ್ಲ ಒಂದೊಂದು ಟೇಸ್ಟ್ ಮಾಡಿಸ್ಲತ್ತ ನೋಡಿ, ಭಾರಿ ಅವ ನೋಡ್ರಿ ಸೇವಾ.
ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಆಗ್ಯಾವ.
ನೋಡ್ರಿ, ಇದು ಅದ ರೀ ಚಾಕ್ಲೇಟ್, ಇದು ಅದ ರೀ ಕೊಬ್ಬರಿ ಉಂಡಿ, ಇದು ಅದ ರೀ ಕಾರ್ಚಿಕಾಯಿ, ಇದು ತಿಲ್ ಲಡ್ಡು ಅದ ರೀ. ಮತ್ತೆಂದ್ರೆ ಇದು ಇದರದ ಅದ ನೋಡಿ, ಶೇಂಗಾ ಲಡ್ಡು ಅದ ರೀ. ಇದು ಮುರ್ಮುರೆ ಲಡ್ಡು ಅಂತಾರಂದ್ರ ಅಳ್ಳ ಇರ್ತದ ನೋಡಿ, ಅಳ್ಳಿ ಲಡ್ಡು ಅದ ರೀ. ಇದು ಪುಟಾಣಿ ಲಡ್ಡು ರೀ. ಇದನ್ನು ಶೇಂಗಾದ ಲಡ್ಡು ಅದ ರೀ. ಇದನ್ನು ಮತ್ತ ಇದು ಸಕ್ರಿ ಹಾಕಿ ಮಾಡಿದ, ಇದು ಬೆಲ್ಲ ಹಾಕಿ ಮಾಡಿದ ಅದ ರೀ. ಇದು ಶಂಕರ್ಪೊಳೆ ಅದ ರೀ. ಇದು ಚಕ್ಲಿ ಅವ ರೀ. ಇದು ರವಾದ ಉಂಡಿ ಅದ. ಇದು ಬೇಸನ್ ಉಂಡಿ ಅದ. ಇದು ಬಾಲುಶಾಹಿ ಅದ. ಇದಂದ್ರ ಮಿಕ್ಸ್ ಖಾರ ಅದ ರೀ. ಅದಂದ್ರ ಚಿಪ್ಸ್ ಅದ ರೀ. ಅದಂದ್ರ ಲಡ್ಡು ಅದ ರೀ. ಅದು ಅಂದ್ರ
ಏನದೇನೋ.
ಸಾಕೈತ್ರಿ.
ಯಪ್ಪು.
ಅವನು ಖಾರನೇ ಅವ ರೀ.
ಎಷ್ಟು ರಿಯಲಿಸ್ಟಿಕ್ ಅನ್ಸ್ಲತ್ತ ಇದ್ರ ಮೇಲೆ ಪ್ಲಾಸ್ಟಿಕ್ ಅದ.
ಏ ಅಣ್ಣ, ಜರ ಇಲ್ಲ ಸರಿ. ಇಷ್ಟ್ ಹೇಳ್ಬೇಕಂದ್ರ ನಾ ದಮ್ಮಿಗ್ ಬಂದ್ರಿ. ಇವ್ರು ತಿನ್ನೋದಾಗ ಎಷ್ಟ್ ದಮ್ಮಿಗ್ ಬರ್ತಾರ ಅದು ಅಂತ ನನಗೆ ಗೊತ್ತಿಲ್ಲ. ಬಟ್ ನಮ್ ತಂಗಿಗೆ ನಾವ್ ಇಷ್ಟೆಲ್ಲ ಕೊಡ್ಲಕತ್ತೀರಿ. ಮತ್ತಿನ್ನ ವೆರೈಟಿ ವೆರೈಟಿ ಪಾಪಡ್ಗಳ್ನು ಅದರಿ. ಅದು ನಾನು ನಿಮ್ಗೆ ನಾಳೆ ಬ್ಲಾಗ್ನಾಗ ತೋರಿಸ್ತೀನಿ. ಎಲ್ಲರೂ ವೇಟ್ ಅಂಡ್ ವಾಚ್. ಬಟ್ ಇವೆಲ್ಲ ನೋಡಿ ನನಗೆ ಭಾಳ ಖುಷಿ ಆಗ್ಲಕತ್ತದ. ನಿಮ್ಮೆಲ್ಲರಿಗೂ ಖುಷಿ ಆಗ್ಲಕತ್ತದ ಅಂತ
ಈಗ ಅಂದೆ ಮಮ್ಮಿ, ಮಮ್ಮಿ, ಈಗ ಅಂದೆ ತಿನ್ಬೇಡ ನೋಡು, ಖುಷಿ ಆಗತ್ತಂದ ಗೊತ್ತೈತಿ.
ನಾ ಏನು ತಿನ್ನಲ್ರಿ ನಾ.
ತಿಂತೀನಿ.
ಅವ್ ನೋಡೇ ನನಗೆ ದಮ್ ಹೊಂಟದ. ಅದ ತಿಂದಂದ್ರ ಮತ್ತೆ ಮ್ಯಾಗೆ ಹೋಗ್ಬಿಡ್ತೀನಿ ಪೂರಕ ಪೂರ. ನೋಡ್ರಿ, ಈಗ ನಾನು ಚಿಕ್ಕೋಣ ಮಸ್ತನತ್ತ ಮಟನ್, ಬಿಸಿ ಬಿಸಿ ರೊಟ್ಟಿ, ಇದೆಂತ ಉಪ್ಪಿನಕಾಯಿ, ಅನ್ನ ಮತ್ತು ನಿಂಬಿಕಾಯಿ, ಉಳ್ಳಾಗಡ್ಡಿ ಎಲ್ಲ ತೊಗೊಂಡ್ ಕೇಸಿಂದ ಊಟ ಕೂತೀವಿ ನೋಡಿ. ಅವ್ನಿಗೆ ಉಣೂರು ಅಂದ್ರೆ ವಲ್ಲಲ್ಲತ್ತಾನ ನೋಡ್ರಿ. ಮಟನ್ ವಲ್ ಅಂದ್ರೆ ವಲ್ಲಲ್ಲತ್ತಾನ, ಅಳ್ಳಕತ್ತಾನ. ಅದಕ್ಕೆ ನಿಂಬಿ ಉಪ್ಪಿನಕಾಯಿ ಮತ್ತಂದ್ರೆ ರೈಸ್ ಉಳ್ಳತ್ತಾನ. ನಾವಂದ್ರೆ
ಟೇಸ್ಟ್ ಬರ್ತದೆ ಮಟನ್.
ಹೌದು, ಮತ್ತೆ ಮಟನ್ ಕಿಂತ ಜಾಸ್ತಿ ಅವನಿಗೆ ಅದ್ರಾಗೆ ಟೇಸ್ಟ್ ಬರ್ತದ ನೋಡಿ. ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂದ್ರೆ ಬಾಯಿಗೆ ನೀರು ಹೊಂಟದ. ಪಲ್ಲವಿ ಇಲ್ಲೇ ಕೂತಾಳ ನೋಡ್ರಿ ನಕ್ಕೋತ. ನಮ್ ಚಿಕ್ಕು ಏನೋ ಹೇಳ್ತಾನಂತ ನೋಡ್ರಿ.
ನಮ್ಮ ಮಾಮಾರ ಅವ್ರು ಮಟನ್ ತಿನ್ನಲ್ಲ. ಅವ್ರಿಗೆ ಅಲರ್ಜಿ, ನನಗೆ ಭೀ ಹಂಗದ. ಅವ್ರು ತತ್ತಿ ಮಾಡಿರು. ತತ್ತಿ ಭಾಳ ನೋಡಿ, ತತ್ತಿ ಮತ್ತು ಬುರ್ಜಿ ಅದಲ್ಲ ಮಮ್ಮಿ ಅದು. ಭಾಳ ಮಾಡ್ಯಾರ.
ಭಾಳ ಮಾಡ್ಯಾರ ಏನ್? ಭಾಳ ಚಂದ ಮಾಡ್ಯಾರ.
ಭಾಳ ಚಂದ ಮಾಡ್ಯಾರ. ಹ್ಯಾಂಗ ಅನ್ಸ್ಲತ್ತ ಅದು, ಕಾಣಿಸ್ಲತ್ತದ ಪನೀರ್ ನಂಗೆ.
ಹೌದು, ತಿನ್ನು ತಿನ್ನು ತಿನ್ನು.
ಅದು ಪಾಸ್ತಾ Pasta macaroni.
ಟೇಸ್ಟಿ ಅದ? ಹಾಂ.
Macaroni pasta same to same taste ಅದ.
ನಾವು ನೋಡ್ರಿ ನಮ್ಮ ಮನೆಗೆ ಬಂದು ಬಡ ಬಡ ಊಟ ಮಾಡಿ, ಮತ್ತು ಅಣ್ಣವ್ರು ಬಂದ್ರು ಕರೀಲಿಕ್ಕ. ಪಕ್ಕೋಣ ಬಂದಿದೆ ನಮಗೆ ಆಟೋದಾಗ ಕರ್ಕೊಂಡು ಹೋಗ್ಲಕ್ಕ. ಸೊ ನಾವು ಬಂದೆ ಈಗ ಮಿಕ್ಕು ನೋಡ್ಗ ಬಂದ್ರಪ್ಲೆ ಅಂಗಿ ಕಳ್ದ ಕೇಸಿನ ಒಕ್ಕಟ್ ಹ್ಯಾಂಗೆ ಮಕ್ಕೊಂಡ ಅವ ಖಾಟ್ ಹಾಕ್ತೀನೋ ರತ್ತಿ ಬಾಜು ಅಂತ ಕೇಸಿಂದ್ರ ಅವ ಮಾಡ್ಕೋತ ಕುಂತಾನ. ಸೊ ಹೊಡ್ಕೋತ ಹೊಡ್ಕೋತ ಮತ್ತೆ ಮನೆಗೆ ಬಂದೆ. ಯಾಕೆ ಬಂದೀವಿ ಮನೆಗೆ ಅಂತಂದ್ರೆ ಅಕ್ಕಿ ನೆನೆ ಇಟ್ಟಿನ್ರಿ. ಯಾಕಂದ್ರೆ ನಾಳೆಗೆ ನಮ್ಮ ತಮ್ಮ ನಮ್ಮ ತಂಗಿದವ್ರಿಗೆ ಅವ್ರಿಗೆ ಇಡ್ಲಿ ದೋಸೆ ಪಾರ್ಟಿ ಕೊಡ್ತೀನಿ ಅಂತಂದೇನ್ರಿ. ಸೊ ಅದಕ್ಕೋಸ್ಕರ ನಂಗೆ ರಿಟರ್ನ್ ಮನೆಗೆ ಬರೋದೈತಿಲ್ಲ ಅಂದ್ರೆ ನಾನು ಬರ್ತಿದ್ದಿಲ್ಲ. ಯಾಕಂದ್ರೆ ಬೆಳಗ್ಗೆ ಎಲ್ಲ ಅವ್ರು ಬರತ್ತಾನೆ ಎಲ್ಲ ಅರೇಂಜ್ ಮಾಡಬೇಕು. ನಾ ಮನ್ಕೊಂಡಂದ್ರೆ ಲೇಟಾಗಿ ಹೇಳ್ತೀನಿ. ಸೊ ಜಲ್ದಿ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತ. ಸೊ ಮನೆಗೆ ಬಂದ್ಬಿಟ್ಟ.
ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅನ್ಕೋತ ಈ ಬ್ಲಾಗಿಗೆ ನಾ ಎಂಡ್ ಮಾಡ್ಬೇಕಂತಲ್ಲತ್ತೀನಿ ರೀ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಾಕ್ ಬಳಮ. ಯಾಕಂದ್ರೆ 4 ದಿನ ಜೀವನ ಅದ ರೀ. ಎಲ್ಲರೂ ಅಂತೀರಿ ಭಾಳ ಓವರಾಗಿ ಇದು ಮಾಡ್ತೀರಿ ಹಂಗೆ ಹಿಂಗಂತ. ಯಾಕಂದ್ರೆ ನಮಗೆ ಗೊತ್ತದ ರೀ, ಫ್ಯಾಮ್ಲಿ ಯಾರು ಕಳ್ಕೊಂಡಿರ್ತಾರೆ ನೋಡ್ರಿ, ಅವ್ರಿಗೆ ಹೋಗಿ ಕೇಳ್ರಿ ಫ್ಯಾಮ್ಲಿ ಅಂದ್ರೆ ಏನದ ಅಂತ ಕೇಸಿನ, ಅವಾಗ ನಿಮ್ಗೆ ಗೊತ್ತಾಗ್ತದೆ. ನಾನು ನನ್ನ ಫ್ಯಾಮ್ಲಿದಾಗ ಯಾವುದೇ ಫಂಕ್ಷನ್ ಅಟೆಂಡ್ ಮಾಡ್ಲಾರ್ದ ಎಷ್ಟು ವರ್ಷ ಅಂದ್ರೆ ಈಗ 13 ವರ್ಷನಾಗ ಇದು ಫಸ್ಟ್ ಫಂಕ್ಷನ್ಗಳು ಅವ ರೀ. ನಾ ಎಲ್ಲ ಅಟೆಂಡ್ ಮಾಡಕತ್ತಿದ್ದೆ ಹೊರತಾಗಿ ಪೈಲದೆಲ್ಲ ನಾನು ಯಾವುದೂ ಫಂಕ್ಷನ್ಗೂ ಅಟೆಂಡ್ ಮಾಡಿ ಇದೇ ಫಸ್ಟ್ ಫಂಕ್ಷನ್. ನಮ್ಮ ತಂಗಿಯವ್ರದ್ದು ಎಂಗೇಜ್ಮೆಂಟ್ ಆಯಿತು, ನಮ್ಮ ತಂಗಿ ಮದ್ವೆ ಆಯಿತು, ಏನೇನದ ಈ ಕಡೆ ಈ ಕಡೆ ನಡ್ದದ್ರಿ. ಈಗ ಒಂದು ವರ್ಷದ ನಿಂತ ಈ ಕಡೆ ಎಲ್ಲ ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತೀನಿ ಹೊರತಾಗಿ ಮೊದಲು ಯಾವುದೂ ಫಂಕ್ಷನ್ ಅಟೆಂಡ್ ಮಾಡಿಲ್ಲ ಅಂತ ಹೇಳಕ್ಕೆ ಇಷ್ಟಪಡತ್ತೀನಿ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.